ನಮಸ್ಕಾರ. ರವಿಕುಮಾರ್ ಅಂತೇಳಿ ಲಗ್ಗೆರೆಯಿಂದ ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟು ಪ್ಲಸ್ ವಿಶ್ವಕರ್ಮ ಜನಾಂಗಕ್ಕೆ ಸೇವೆ ಸಲ್ಲಿಸಬೇಕು ಅನ್ನೋದು ನಮ್ಮ ಗುರಿಗಳಿದೆ. ಮಾಡಿಕೊಂಡು ಒಡನಾಟ ಮಾಡ್ತಾಯಿದ್ದೀವಿ. ಇದೇ ಲಾಸ್ಟು 15ನೇ ತಾರೀಕು ನಿವಾಸ ಲಕ್ಷ್ಮೀ ನಿವಾಸ ಸೀರಿಯಲಲ್ಲಿ ಒಂದು ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಅವಹೇಳನಕಾರಿ ಒಂದು ಶಬ್ದನ ಬಳಸಿರ್ತಾರೆ. ಅದು ನಮಗೆ 16ನೇ ತಾರೀಕು ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ನಮಗೆ ಮನ್ಸಿಗೆ ಭಾಳ ನೋವಾಗುತ್ತೆ. ಯಾಕೆ ಈ ಥರ ಮಾಡ್ತಾಯಿದ್ದಾರೆ, ಪದೇ ಪದೇ ಈ ಥರ ನಡೀತಾ ಇರುತ್ತೆ. ಲಾಸ್ಟ್ ಮಂತಲ್ಲಿ ಕೂಡ ಒಂದು ಇದೇ ಥರದ್ದು ಇನ್ಸಿಡೆನ್ಸ್ ಆಗಿತ್ತು. ಅದನ್ನು ನಾವು ಕರೆದು ಮಾತಾಡಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಸುಮಾರು ಬೆಂಗಳೂರಲ್ಲಿ ಎಲ್ಲ ಮುಖಂಡರು ಸೇರಿಕೊಂಡು ಅದನ್ನು ಬಗೆಹರಿಸಿ ಒಂದು ಜಯ ತಂದುಕೊಟ್ಟಿದ್ವಿ. ಇದು ಪದೇ ಪದೇ ಈ ಥರ ಆಗ್ತಾಯಿದೆ, ಮೊನ್ನೆ ಆಗಿದೆ, ಅದಕ್ಕೋಸ್ಕರ ಮನ್ಸಿಗೆ ನೋವಾಗಿತ್ತು. ಏನು ಮಾಡಬೇಕು ಅಂತ ನಾವೆಲ್ಲ ಸುಮಾರು ಜನ ಒಂದು ನಮ್ಮ ಮುಖಂಡರುಗಳು ಕೂತ್ಕೊಂಡೆಲ್ಲ ಡಿಸ್ಕಸ್ ಮಾಡಿ, ಇಲ್ಲ ಇದನ್ನು ನಾವು ಕಾನೂನು ಹೋರಾಟ ಮುಖಾಂತರ ಈ ಸರಿ ಬಗೆಹರಿಸಿದ್ರೆ ಎಲ್ಲರಿಗೂ ಎಚ್ಚರಿಕೆ ಆಗುತ್ತೆ, ಇಲ್ಲ ಅಂತಂದರೆ ಮಾತಾಡ್ತಾರೆ ಆಮೇಲೆ ಸಾರಿ ಕೇಳ್ತಾರೆ, ಅದಕ್ಕೆ ಆ ಉದ್ದೇಶ ಬೇಡ, ಏನಾದರೂ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತೇಳಿ ನಾವೆಲ್ಲ ಡಿಸೈಡ್ ಮಾಡಿ ACP ಆಫೀಸರ್ಗೆ, ಕೆಂಗೇರಿ ಉಪನಗರ ACP ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ ನಮಗೆ. ಅವರು ಒಂದು ದಿವಸ ಟೈಮ್ ತೊಗೊಂಡಿದ್ದರು, ನಾಳೆ ಬರ್ಲಿಕ್ಕೆ ಹೇಳಿದ್ದಾರೆ. ಅವ್ರ ಆಫೀಸ್ಗೆ ನಾಳೆ ಹೋಗಿ ಏನೇನಾಗಿದೆ ಅಂತೇಳಿ ಮತ್ತೆ ನಾನು ಅಪ್ಡೇಟ್ ಮಾಡ್ತೀನಿ. ಅದು
ಇತ್ತೀಚೆಗೆ ವಿಶ್ವಕರ್ಮದವ್ರ ಬಗ್ಗೆ ತುಂಬ ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂಚೂರು ಹರಿದಾಡ್ತಿದೆ. ಸೊ ಅದ್ರ ಬಗ್ಗೆ ಯಾರು ಕೇಳೋರು ಇಲ್ವಾ ವಿಶ್ವಕರ್ಮದಲ್ಲಿ, ಹೆಂಗೆ ಅಂತ ಸರ್?
ಈ ಎಲ್ಲ ಈಗ ಏನಾಗುತ್ತೆ ಅಂತೇಳಿದ್ರೆ, ವಿಶ್ವಕರ್ಮ ಅವ್ರ ಬಗ್ಗೆ ಹರಿದಾಡ್ತಾ ಇದೆ, ನೀವು ಹೇಳ್ತಾರ ಸತ್ಯ. ಏನಾಗ್ತಾಯಿದೆ ಅಂತೇಳಿದ್ರೆ, ಅದನ್ನು ಗಟ್ಟಿ ದನಿಯಲ್ಲಿ ಅವ್ರನ್ನ ಪ್ರಶ್ನಿಸಬೇಕು ಒಂದು, ಆಮೇಲೆ ಅವ್ರ ವಿರುದ್ಧ ನಾವು ತೊಡೆ ತಟ್ಟಿ ನಿಲ್ಲಬೇಕು. ಅವತ್ತೇನಾಗುತ್ತೆ, ಅದು ಸ್ಟಾಪ್ ಆಗುತ್ತೆ. ಈಗ ಯಾರಾದರೂ ಏನಾದರೂ ಮಾಡ್ತಾರೆ ಅಂತೇಳಿದ್ರೆ, ನಾವು ತೊಡೆ ತಟ್ಟಿ ನಿಲ್ಲಿಲ್ಲ ಅಂತೇಳಿದ್ರೆ, ಇವತ್ತು ಮಾಡಿದ್ರೆ ಸೊ ಇನ್ನೊಬ್ಬರು ಮಾಡ್ತಾರೆ. ಅದಕ್ಕೋಸ್ಕರ ನಾವೇನು ಮಾಡಿದ್ದೀವಿ, ನಮ್ಮದು ಒಂದು ದೊಡ್ಡ ಮಟ್ಟದ ಯುವ ಪಡೆನೇ ಅಂತ ಹೇಳ್ಬೇಕಾಗ್ತದೆ. ಆ ಥರದ್ದೊಂದು ತುಂಬ ದೊಡ್ಡದಾಗಿ ಸ್ಥಾಪನೆ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ನಮ್ಮ ಜೊತೆ ಇದ್ದಾರೆ. ಉದಾಹರಣೆಗೆ ಈ ಕೇಸಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಲಕ್ಷ್ಮೀ ಪರಮ್ಮ ಇದು ಯಾವುದು ಲಕ್ಷ್ಮೀ ನಿವಾಸ, ಸಾರಿ ಲಕ್ಷ್ಮೀ ನಿವಾಸ ಸೀರಿಯಲ್ಲು ಏನಾಗಿದೆ ಅಂತ ಹೇಳಿದ್ರೆ, ಹಾಸನಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ, ಚಾಮರಾಜನಗರದಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ, ಸುಮಾರು KR ಪೇಟೆಯಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ನಮಗೆ ಕ್ಲಿಪ್ಪಿಂಗ್ಸ್ ಕಳಿಸಿದ್ದಾರೆ, ಪೇಪರ್ ಕಟಿಂಗ್ಸ್ ಕಳಿಸಿದ್ದಾರೆ. ಸರ್, ಇದನ್ನು ನೀವು ಕೋರ್ಟಿಗೆ ಕೇಸ್ ಹಾಕಬೇಕು, ಒಂದು ಅವ್ರ ವಿರುದ್ಧ FIR ಮಾಡಿಸ್ಲೇಬೇಕು ಅಂತೇಳಿ ನಮಗೆ ಸುಮಾರು ಜನ ಇದ್ರ ಬಗ್ಗೆ ದನಿ ಎತ್ತುತ್ತಾ ಇದ್ದಾರೆ. ಬಟ್ ನಾವು ಕೂಡ ಹಿಂದೆ ಜರಿಯೋ ಮಾತೇ ಇಲ್ಲ. ಬಟ್ ಸ್ವಲ್ಪ ನಿಧಾನ ಆಗುತ್ತೆ. ಕಾನೂನು ಹೆಂಗೆ ಅಂತ ಹೇಳಿದ್ರೆ, ಪ್ರೋಸೆಸ್ಸು ಇವತ್ತು ಹೋದರೆ ಸಾಯಂಕಾಲ ಯಾವುದೂ ಆಗೋದಿಲ್ಲ, ಟೈಮ್ ತೊಗೊಳುತ್ತೆ. Take some time actually. 100% ಇದಕ್ಕೆ ನಾವು ನಮ್ಮ ಸಮಾಜಕ್ಕೆ ಇನ್ನು ಮುಂದಕ್ಕೆ ಯಾರೂ ಕೂಡ ಮಾತಾಡಬಾರ್ದು, ಆ ಥರದ್ದು ಒಂದು ನಾವು ಕಾನೂನು ಮುಖಾಂತರ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ ಆ್ಯಕ್ಚುಲಿ.
ವಿಶ್ವಕರ್ಮ ಜನಾಂಗ ಅಂದರೆ ಅದಕ್ಕೊಂದು ಒಂದು ನೆಲೆ ಇದೆ, ಒಂದು ಅದಕ್ಕೊಂದು ಸ್ಫೂರ್ತಿ ಇದೆ ಅಂತ ತುಂಬ ಹಳೆ ಕಾಲದಿಂದ ನಾವು ಕೇಳ್ಕೊಂಬಂದಿದ್ದೀವಿ. ಈಗಿನ ಇದ್ರಲ್ಲಿ ಏನಾಗಿದೆ, ಸೀರಿಯಲ್ ಆಗಲಿ, ಜ್ಯುವೆಲರಿ ಶಾಪಲ್ಲಾಗಲಿ, ಈಗ ರೀಸೆಂಟಾಗಿ ಒಂದು ನಾನು ಆ್ಯಕ್ಚುಲಿ ನೋಡಿದೆ, ಯಾವುದೋ ಒಂದು ಜ್ಯುವೆಲರಿ ಶಾಪಲ್ಲಿ ಆ ಒಂದು ವಿಶ್ವಕರ್ಮದವ್ರಿಗೆ ಅದರಲ್ಲೂ ಕೂಡ ಒಂದು ಅಂದರೆ ಚಿನ್ನ ಇದ್ರದ್ದು ಬಗ್ಗೆ ಮಾತಾಡಿದಾಗ ಅದು ಕೂಡ ಪ್ರತಿಭಟನೆ ನಡೀತು. ಸೊ ಅದ್ರ ಬಗ್ಗೆ ನಿಮ್ಮ ಗಮನ ಬಂದಿದೆಯಾ?
Last RR Gold Palace.
ಹೌದು.
RR Gold Palace actually ನಾವೇ ಬಗೆಹರಿಸಿದ್ದು. ಅದು ಆ್ಯಕ್ಚುಲಿ ಗಮನಕ್ಕೆ ಬಂದಿದೆಯಲ್ಲ ಗೊತ್ತಿಲ್ಲ, ಸಮಸ್ಯೆ ತುಂಬ ಹೋರಾಟ ಆಗಿತ್ತು. ನಮ್ಮ ವಿಶ್ವನಾಥ್ ಕೈಯಲ್ಲಿ ಫಸ್ಟು ನಾವು ಕಂಪ್ಲೇಂಟ್ ಕೊಡಿಸಿರ್ತೀವಿ, ಆಮೇಲೆ ಬೇರೆ ಮುಖಂಡರುಗಳು ಕೂಡ ಹೋಗಿ ಎಲ್ಲ ಮಾಡಿರ್ತಾರೆ. ಇಲ್ಲಿ ಎಲ್ಲರೂ ಸೇರಿದ್ರೇ ಕೆಲಸ ಆಗೋದು. ಈಗ ನಾನೊಬ್ಬ ಮಾಡಿದ್ದೀನಿ, ಇನ್ನೊಬ್ಬರು ಮಾಡಿದ್ದಾನೆ ಅನ್ನೋದು ಬೇಡ, ಇಡೀ ಸಮಾಜ ಹೋರಾಟ ಮಾಡಿ RR gold ಪ್ಯಾಲೇಸ್ಗೆ ನಾವು ಅವ್ರಿಗೆ ಒಂದು ವಾರ್ನಿಂಗ್ ಮಾಡಿದ್ವಿ, ನೀವು ಬಂದು ನಮ್ಮ ಹತ್ರ ಸ್ಟೇಷನ್ನಲ್ಲಿ ಅದಕ್ಕಾಗಿರೋ ಒಂದು ಕ್ಷಮಾಪಣೆ ಕೇಳಬೇಕು ದೊಡ್ಡ ಮಟ್ಟದಲ್ಲಿ ಅಂತ ನಾವು ಒಂದು ರಿಕ್ವೆಷನ್ ಇನ್ಸ್ಪೆಕ್ಟರ್ ಕೇಳಿದಾಗ ನಾನು ಕರೆಸ್ತೀನಿ ಅಂತ ಮಾತಾಡಿದರು. ಇಲ್ಲ ಅಂತಂದರೆ ನಾವೆಲ್ಲರೂ ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋಕ್ಕೆ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ವಿ. ಅದು ನಮಗೆ ದೊಡ್ಡ ಮಟ್ಟದಲ್ಲಿ ಜಯ ಸಿಕ್ಕಿದೆ. ಬಟ್ ಆ ಜಯ ಏನಾಗಿದೆ ಅಂತ ಹೇಳಿದ್ರೆ ನಮಗೆ ಸಾಲ್ತಾ ಇಲ್ಲ. ಆ್ಯಕ್ಚುಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಇದೇ ಯಾವುದೇ ಬೇರೆ ಸಮಾಜದ ಬಗ್ಗೆ ವಿರುದ್ಧ ಯಾರಾದರೂ ಮಾತಾಡಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇಮಿಡಿಯೇಟ್ ಸ್ಟ್ರೈಕ್ ಮಾಡ್ತಾರೆ, ಅವ್ರದ್ದು ಗೊಂಬೆಗಳನ್ನ ಮಾಡಿಸಿ ಸುಡ್ತಾರೆ, ಈ ಥರದ್ದೆಲ್ಲ ನಡೀತದೆ. ನಮ್ಮ ಬೆಂಗಳೂರಲ್ಲಿ ಕೂಡ ಇನ್ನು ಮುಂದಿನ ದಿನದಲ್ಲಿ ನಾವು ಕೂಡ ಅದಕ್ಕೆಲ್ಲ ಸಿದ್ಧ ಆಗಿದ್ದೀವಿ ಅಂತ ನಾನು ಇದನ್ನು ಹೇಳ್ತಾ ಇದ್ದೇನೆ.
ಇನ್ನು ಮುಂದೆ ಯಾವುದೇ ರೀತಿ ವಿಶ್ವಕರ್ಮದವ್ರಿಗೆ ಅವಮಾನ ಆದರೆ ನಮ್ಮ ವಿಶ್ವಕರ್ಮ ಜನಕ್ಕೆ ನೀವು ಎಲ್ಲ ಥರ ಸಪೋರ್ಟ್ ಮಾಡ್ತೀರಾ?
100ಕ್ಕೆ 100% ನಮ್ಮ ಶಕ್ತಿ ಮೀರಿ ಒಂದು ನಾವು ರಾಜಕೀಯವಾಗ್ಬೋದು, ನಮ್ಮ ತನು ಮನ ಧನ ಇಡೀ ರಾಜ್ಯದಲ್ಲಿ ನಮ್ಮ ಕೈಲಿ ಬಗೆಹರ್ಸೋಕ್ಕಾದರೆ ನಾವು ಕೂಡ ಎಲ್ಲಿ ಕರೆದ್ರೂ ನಾವು ಬರೋಕ್ಕೆ ರೆಡಿ ಇದ್ದೀವಿ. ಒಂದು ವಿಚಾರ, ನಮಗೆ ಸಪೋರ್ಟ್ ಬೇಕಾದರೂ ಬೇರೆಯವ್ರನ್ನ ನಾವು ಹೆಲ್ಪ್ ಕೇಳೋಕ್ಕೂ ನಾವು ರೆಡಿ ಇದ್ದೀವಿ. ಎಲ್ಲರೂ ಒಟ್ಟಿಗೆ ಸೇರಿ ಒಂದು ನಮ್ಮ ಜನಾಂಗನ ಕಟ್ಟಬೇಕಾಗ್ತದೆ. ಇಲ್ಲಿ ಯಾರು ಒಬ್ಬರು ಕೂಡ ಮಾಡೋಕ್ಕಾಗಲ್ಲ. ಎಲ್ಲರೂ ಸೇರಿದಾಗ ಏನಾಗ್ತದೆ, ನಮ್ಮ ಸಮಾಜ ರಾಜಕೀಯವಾಗಿ ಬೆಳಿಬೋದು, ಆಮೇಲೆ ಶಕ್ತಿಯುತವಾಗಿ ಬೆಳಿಬೋದು, ಯುವಕರುಗಳು ಆಚೆ ಬರಬೇಕು. ಆಮೇಲೆ ಮಹಿಳೆಯರು ಆ್ಯಕ್ಚುಲಿ ಏನಾಗಿದೆ ಅಂತ ಹೇಳಿದ್ರೆ ಭಾಳ ಕಡಿಮೆ ವಿಶ್ವಕರ್ಮ ಜನಾಂಗದಲ್ಲಿ ಗುರುತಿಸ್ಕೊತಾ ಇದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಅದರಲ್ಲಿ ಕೆಲವರು ಇದ್ದಾರೆ, ನಮ್ಮ ಮಲ್ಲೇಶ್ವರಮಲ್ಲಿ ವಸಂತ ಮುರಳಿ ಅಂತೇಳಿ ಅವರು ಕೂಡ ತುಂಬ ಆಕ್ಟಿವಿಟೀಸ್ ಮಾಡ್ತಾಯಿದ್ದಾರೆ. ಅಂಥವ್ರು ಸುಮಾರು ಜನ ಉಟ್ಕೋಬೇಕು. ಯಾಕೆಂತಂದರೆ ಮಹಿಳೆಯರಿಂದ ಇದ್ದರೆ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವರು ಸ್ವಲ್ಪ ಮಹಿಳೆಯರು ಆಚೆ ಬಂದರೆ ಇನ್ನೂ ಜನ ಜಾಸ್ತಿ ಬರ್ತಾರೆ. ನಾವು ಯಂಗ್ಸ್ಟರ್ಸ್ಗೆ ಹೇಳೋದೇನಂತ ಹೇಳಿದ್ರೆ, ಈಗ ರಾಜಕೀಯವಾಗಿ ವಿಶ್ವಕರ್ಮದಲ್ಲಿ ಬೆಳಿಬೇಕು ಅಂತ ಹೇಳಿದ್ರೆ ನೀವೆಲ್ಲ ಬಂದು ತೊಡಸ್ಕೋಬೇಕು. ಆ್ಯಕ್ಚುಲಿ ಏನು ಮಾಡ್ತಾಯಿದ್ದಾರೆ ಸೀನಿಯರ್ಸು ಅಂತ ಎಲ್ಲ ಯುವಕರು ಬರಲಿ ಅಂತೇಳಿ ನಮ್ಮ ಒಂದು ಆಶಯ ಆ್ಯಕ್ಚುಲಿ.
ಸರ್, ಮುಂದೆ ಯಾವ ರೀತಿ ಭರವಸೆ ಕೊಡ್ತಾರೆ? ಈಗ ಆಗಿರುವಂಥ ಕಂಪ್ಲೇಂಟು ಯಾವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರಾ ಮತ್ತು ಮಾತಾಡಿ ಅವರಿಂದ ಏನು ನಿಮಗೆ ಪ್ರತಿಫಲ ಪ್ರತಿಕ್ರಿಯೆ ಸಿಕ್ಕಿದೆ ಮತ್ತೆ?
ಸರ್, ಒಂದು ನಾನು ಡೆಫಾರ್ಮೇಷನ್ ಕೇಸ್ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಆಲ್ರೆಡಿ ಡೆಫಾರ್ಮೇಷನ್ ಕೇಸ್ ಹಾಕಲಿಕ್ಕೆ ಲಾಯರ್ಗೆ ನಾವು ಕೊಟ್ಟಿದ್ದೀವಿ. ಅದು ಏನಾಗ್ತದೆ, ಕೋರ್ಟಲ್ಲಿ ಇವತ್ತು ಹೋದರೆ ನಾಳೆ ಬೆಳಿಗ್ಗೆ ಕೇಸ್ ಹಾಕೋಕ್ಕಾಗಲ್ಲ. ಅದು ಕಾನೂನು ಮುಖಾಂತರ ಸ್ಟೆಪ್ ಬೈ ಸ್ಟೆಪ್ ಏನು ನಡಿಬೇಕೋ ಅದು ನಡೀತದೆ. ಸೊ ನಾವು ಡಾಕ್ಯುಮೆಂಟೇಷನ್ ಕೊಟ್ಟಿದ್ದೀವಿ. ಒಂದು ACP ಆಫೀಸಿಗೆ ಏನು ಕೊಡಬೇಕು ಡಾಕ್ಯುಮೆಂಟೇಷನ್ ಅದು ಕೊಟ್ಟಿದ್ದೀವಿ. ಅವ್ರು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ, ನಾಳೆ ಕರೆದಿದ್ದಾರೆ. ಒಂದು ವಿಚಾರ, ಯಾಕೆ ನಾವು ಈ ಥರದ್ದೊಂದು ಸ್ಟೆಪ್ ತೊಗೊಂಡಿದ್ದೀವಿ ಅಂತ ಹೇಳಿದ್ರೆ, ಮೊದಲನೇದಾಗಿ ಫಸ್ಟು ಅವ್ರನ್ನ ನಾವು ಕರೆದಿದ್ವಿ, ಯಾರನ್ನ ಪ್ರೊಡ್ಯೂಸರ್ನ ಕರೆದಿದ್ದೀವಿ.
ಒಂದು ಸರಿ ಬಂದು ನೀವು ಮಾತಾಡಿ, ಏಕೆಂದರೆ ನಮ್ಮ ಸಮಾಜಕ್ಕೆ ಭಾಳ ಅವಮಾನ ಆಗಿದೆ, ಆಗಿರೋಂಥದ್ದನ್ನು ನೀವು ಸರಿ ಮಾಡ್ಬೇಕಂತ ಹೇಳಿದ್ರೆ ಅದೇ ಸೀರಿಯಲಲ್ಲಿ ನೀವು ರೀಶೂಟ್ ಮಾಡಿ 6 ಗಂಟೆ ಎಷ್ಟು ಗಂಟೆಗೆ 8 ಗಂಟೆಗೆ ಶೂಟ್ ಆಗುತ್ತೆ ಆ್ಯಕ್ಚುಲಿ ಅದು. ಆ 8 ಗಂಟೆಗೆ ಶೂಟ್ ಆಗೋಂಥ ಎಪಿಸೋಡಲ್ಲಿ ಯಾರು ಮಾತಾಡಿದ್ದಾರೆ ಅದೇ ಡೈರೆಕ್ಟರ್ ಕೈಲಿ ಒಂದು ಎಪಿಸೋಡ್ನ ರೀಶೂಟ್ ಅಂದರೆ ನಮ್ಮ ಸಮಾಜದ ಬಗ್ಗೆ ಒಂದು ನಿಮಿಷದ್ದು ಒಂದನ್ನು ಶೂಟ್ ಮಾಡಿ ಕ್ಷಮಾಪಣೆ ಕೇಳಬೇಕು ಅನ್ನೋದು ನಮ್ಮ ಒಂದು ಆಸೆ ಇತ್ತು ಯಾವತ್ತು. ಅವತ್ತು ಆಯಿತು ನಾನು ಬರ್ತೀನಿ ಮಾತಾಡ್ತೀನಿ ಅಂತ ಹೇಳಿದವರು ಮತ್ತೆ ನಮಗೆ ಫೋನ್ಗೂ ಸಿಕ್ಕಿಲ್ಲ, ಕಾಂಟ್ಯಾಕ್ಟ್ಗೂ ಸಿಕ್ಕಿಲ್ಲ. ಈ ಥರದೊಂದು ಬೇಜವಾಬ್ದಾರಿತನ ಇರುವಂಥ ಯಾರೇ ವ್ಯಕ್ತಿಗಳಿಗೆ ನಾವು ನಮ್ಮ ಸಮಾಜ ಅಂತ ಬಂದಾಗ ನಾವು ಯಾವುದೇ ರೀತಿ ನಾನು ತಲೆ ಬಗ್ಸೋಕ್ಕೆ ರೆಡಿ ಇಲ್ಲ. ನಮ್ಮದೊಂದು ದೊಡ್ಡ ಒಂದು ಪಡೆನೇ ಇದೆ, ಇದಕ್ಕೆ ಏನೇ ಖರ್ಚಾಗಲಿ ನಾವು ತಯಾರು ಮಾಡೋಕ್ಕೆ ರೆಡಿ ಇದ್ದೀವಿ. ಡೆಫರ್ಮೇಷನ್ ಕೇಸ್ ಹಾಕಿ ಅದಕ್ಕೆ 100ಕ್ಕೆ 100% ಗ್ಯಾರಂಟಿ. ಆಮೇಲೆ FIR ಕೂಡ ಮಾಡ್ಸೋಕ್ಕೆ ನಾವು 100ಕ್ಕೆ 100% ಗ್ಯಾರಂಟಿ. ಇದು ಎರಡೂ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನೆಕ್ಸ್ಟು ಯಾರಾದರೂ ನಮ್ಮ ಸಮಾಜದ ಬಗ್ಗೆ ಒಂದು ಮಾತಾಡ್ಬೇಕಂತ ಹೇಳಿದ್ರೆ, ಏ ಇಲ್ಲಪ್ಪ FIR ಮಾಡ್ತಾರೆ, ಇಲ್ಲ ಡೆಫರ್ಮೇಷನ್ ಕೇಸ್ ಹಾಕ್ತಾರೆ ಯಾರಾದರೂ ಒಬ್ಬರು. ನಾವು ಮಾಡಿದ್ರೆ, ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ಇನ್ನೊಬ್ರು ಯಾರೋ ಸ್ಟಾರ್ಟ್ ಮಾಡ್ತಾರೆ, ಇನ್ನೊಂದು ಜಿಲ್ಲೆಯಲ್ಲಿ ಮಾಡ್ಬೋದು. ಇಲ್ಲ ನಾನೇ ಫಸ್ಟ್ ಸ್ಟಾರ್ಟ್ ಮಾಡ್ತಲ್ಲ ಅಂತಂದರೆ ಬರೀ ಮಾತುಕತೆ ಮಾಡೋದು, ವಾಟ್ಸಪ್ಪಲ್ಲಿ ಸಾರಿ ಕೇಳೋದು, ಆ ಥರ ಆಗ್ತದ್ರೆ ಪ್ರತಿ ಸರಿ ನಂಗೆ ಆಗ್ತದೆ. ಒಂದು ಸರಿ ಬಿಸಿ ಮುಟ್ಸಿದ್ರೆ ಅವಾಗೇನಾಗ್ತದೆ, ಯೋಚನೆ ಮಾಡ್ತಾರೆ ನಮ್ಮ ಸಮಾಜದ ಬಗ್ಗೆ ಮಾತಾಡಲಿಕ್ಕೆ ಯೋಚನೆ ಮಾಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಇನ್ನು ಮುಂದೆ ನಿಮ್ಮ ಕಾನೂನು ಹೋರಾಟ ಮುಂದುವರಿಯುತ್ತೆ.
100ಕ್ಕೆ 100% ಗ್ಯಾರಂಟಿ, ಇದರಲ್ಲಿ ಏನು ಎರಡು ಮಾತೇ ಇಲ್ಲ. ಇನ್ನೊಂದು 2-3 ದಿವಸದಲ್ಲಿ ನಮಗೆ ಅಪ್ಡೇಟು ಸಿಗ್ತದೆ ಏನಾಗ್ತದೆ ಅಂತೇಳಿ. ಲಾಯರು ನಿನ್ನೆ ರಜೆ ಇದೆ, ಕೋರ್ಟು ಇವತ್ತು ರಜೆ ಇದೆ. ಸೊ ಹಂಗಾಗಿ ನಾಳೆ ನಮಗೆ ಅಪ್ಡೇಟ್ ಸಿಗ್ತದೆ ಏನು ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ. ಅವ್ರಿಗೂ ಕೂಡ ಮಾಹಿತಿ ಹೋಗಿರ್ತದೆ. ಕಾನೂನಲ್ಲಿ ಏನು ಆಗ್ತದೋ ಅದಾಗಲಿ, ಯಾಕೆಂತಂದರೆ ಈಗ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಕಾನೂನಲ್ಲಿ ಏನು ತೀರ್ಮಾನ ಆಗುತ್ತೆ, ನಮ್ಮ ಸಮಾಜಕ್ಕೆ ಅವಮಾನ ಆಗಿದೆ ಅಂತ ಹೇಳಿದ್ರೆ, ಸೊ ಅವರು ನ್ಯಾಯಾಲಯದಲ್ಲಿ ಏನು ನ್ಯಾಯ ಸಿಗ್ತದೋ ಅದಕ್ಕೆ ನಾನು ಬದ್ಧ ಆಗಿರ್ತೀನಿ. ಆ್ಯಕ್ಚುಲಿ
ನಿಮ್ಮ ಹೆಸರು ಸರ್?
ಜೆ ರವಿಕುಮಾರ್ ಅಂತೇಳಿ ನನ್ನ ಹೆಸರು. ಲಗ್ಗೆರೆ ಬ್ಲಾಕ್ ಕಾಂಗ್ರೆಸ್ OBCಲಿ ಕೆಲಸ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ನಾನು.